Nate Goyard.
I got so much mother.
Welcome to mini vlog Megharaj Kannadiga.
ಎಲ್ಲಿಗೆ ಅಂದರೆ ಗಾಯ್ಸ್, ನಮ್ಮ ಚಿಕ್ಕಮಗಳೂರಿನ ದೇವಿರಮ್ಮ ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದ್ದೀವಿ. ಹಂಗೆ ನಿಂಬೆಹಣ್ಣು ಆರಾಮ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಗಾಯ್ಸ್. ಎಲ್ಲ ಕಾರಲ್ಲಿ ಹೋಗ್ತಾ ಇದ್ದೀವಿ ಗಾಯ್ಸ್. ಮೂರು ಕಿಲೋಮೀಟ್ರ್ ಹಿಂದೆನೇ ಪಾರ್ಕ್ ಮಾಡಿ ಹತ್ತಕ್ಕೆ ಬಂದು ಗಾಯ್ಸ್, ಹತ್ತುತ್ತಾ ಇದೆ ಗಾಯ್ಸ್. ಇದು ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಗಾಯ್ಸ್. ಇದು ನಮ್ಮ ಯತೀಶ್ ಅಣ್ಣ ಗಾಯ್ಸ್. ಹಿಂದೆ ನಮ್ಮ ಅಣ್ಣ ಬರ್ತಾನೆ ನೋಡಿ ಗಾಯ್ಸ್. ಹೋಯ್ತಾ ಇದೀವಿ ಗಾಯ್ಸ್. ಇದು ನಮ್ಮ ಬಾಲು ಅಣ್ಣ ಗಾಯ್ಸ್. ಹಂಗು ಹಿಂಗು ಎಂಟ್ರಿ ಬಂತು ಗಾಯ್ಸ್. ಹತ್ತುತ್ತಾ ಇದೀವಿ ಗಾಯ್ಸ್. ಎಲ್ಲ ಹತ್ತು ಹತ್ತು ಇಳಿತಾರ ಗಾಯ್ಸ್.
ನಾವು ಬಿಟ್ಟು ಬಂದಿದ್ದವರು.
ಇವು ಸಕ್ಕತ್ತಾಗೈತೆ ಗಾಯ್ಸ್. ನೋಡಿ ಗಾಯ್ಸ್, ಮರ ಗಿಡಗಳು, ಮರ ನೋಡಿ ಗಾಯ್ಸ್, ಸಕ್ಕತ್ತಾಗೈತೆ ಗಾಯ್ಸ್.
ಎಂಟು ಗಂಟೆಗೆ ಈಗ.
ನಮ್ಮ ಅಣ್ಣನ ಫ್ರೆಂಡ್ಸ್ ಸಿಕ್ಕಿದ್ರು ಗಾಯ್ಸ್, ಮಾತಾಡಿಸ್ಕೊಂಡು ಹಂಗೆ ಹೋಯ್ತಾ ಇದೀವಿ ಗಾಯ್ಸ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಬರೀ ಇಂಥದೆಯಾ?
ಸಕ್ಕತ್ತಾಗೈತೆ ಗಾಯ್ಸ್. ಆದರೆ ಸಖತ್ ಜಾರುತ್ತೆ ಗಾಯ್ಸ್, ಹತ್ತಕ್ಕಾಗಲ್ಲ. ಅಲ್ಲಿ ತುದಿ ಕಾಣಿಸ್ತೈತಲ್ಲ ಗಾಯ್ಸ್, ಅಲ್ಲಿಗೆ ಹತ್ಬೇಕು ನಾವೀಗ. ಅರ್ಧ ದೂರ ಬಂದಿದ್ದೀವಿ ಗಾಯ್ಸ್, ಹತ್ತುತ್ತಾ ಇದ್ದೀವಿ.
ಹತ್ಬೋದು ಮಾಸ್ಟರ್, ನಿಮ್ಮಂತವ್ರು ಹತ್ಬೋದು ಆರಾಮಾಗಿ.
Thank you. ಹೆಂಗಿದೆ ಜನ, ಹೆಂಗಿತ್ತು?
ಏ ಬಾಳ ಜನ ಅದಾರ್ರಿ, ಭಾರಿ ಮಜಾ ಬರ್ಲತ್ತ ನಿಮ್ಗ.
ಸಖತ್ ಜಾರ್ತಾ ಇತ್ತು ಗಾಯ್ಸ್, ಹತ್ತಕ್ಕಾಯ್ತಿಲ್ಲ, ಸಖತ್ ಜನ. ಹುಷಾರಾಗಿ ಹತ್ಬೇಕು ಗಾಯ್ಸ್. ಹಂಗು ಹಿಂಗು ಅರ್ಧ ದೂರ ಬಂದು ಗಾಯ್ಸ್. ನಮ್ಮ ಬಾಸ್ ಫೋಟೋ ಹಿಡ್ಕೊಂಡು ಹೋಯ್ತಿದ್ರು ಗಾಯ್ಸ್. ಜೈ ಡಿ ಬಾಸ್.
Tank tank. ಅರ್ಧ ದೂರ ಇದೆ. ಎಲ್ಲ ಪೊಲೀಸ್ ಎಲ್ಲ ಹಿಡಿತಾರೆ. ನಾವ್ ಇವಾಗ ಹತ್ತುತ್ತಾ ಇದೀವಿ. ಬಿಟ್ಟು.
ಬಂದೇ ಬಿಟ್ಟು
ಇನ್ನು ಇಪ್ಪತ್ತೇ ಹೆಜ್ಜೆ ಇರೋದು ಗಾಯ್ಸ್ ದಯವಿಟ್ಟು.
ದೇವ್ರ ಎತ್ಕೊಂಡು ಹೋಯ್ತಾ ಇದ್ದಾರೆ ಫೋಟೋನ. ಗಾಯ್ಸ್, ನಂದಾದೀಪ ಇದೆ, ಇದೆ ನಂದಾದೀಪ. ಇಲ್ಲೇ ಗಾಯ್ಸ್ ಕನ್ನಡಿಗ ಬಾವುಟ ಹಾಕಿದ್ದಾರೆ.
ಹಂಗೆ ಹಿಂಗೆ ದೇವ್ರು ನೋಡೋಕೆ ಬಂದು ಗಾಯ್ಸ್, ಇದೇ ದೇವರು ಗಾಯ್ಸ್. ಹಂಗೆ ದೇವ್ರಿಗೆ ಕೈ ಮುಗ್ದು ಹೋಗ್ತಾ ಇದೀವಿ ಗಾಯ್ಸ್.
ಇದೇ ಮಾಣಿಕ್ಯಧಾರೆ ಗಾಯ್ಸ್.
ಬೆಟ್ಟ ಹತ್ತಿರಕ್ಕೆ ಏನು ಫೀಲಿಂಗ್ ಆಯ್ತೈತೆ ಒಂದು ಇಬ್ರು ಕೇಳೋಣ ಬನ್ನಿ ಗಾಯ್ಸ್.
ಬೆಟ್ಟ ಹತ್ತಿದ್ದೀರಲ್ಲ ಅಪ್ಪ, ಹೆಂಗ ಅನ್ನಿಸ್ತು? ಆ, ನಾವು ಪ್ರತಿ ವರ್ಷ ಈ ಬೆಟ್ಟಕ್ಕೆ ಹತ್ತುತ್ತೀವಿ. ಇದು ಐ ದೇವಿರಮ್ಮನವರ ದೇವಸ್ಥಾನ. ನಾವು ನಮ್ಮ ನಂಬಿಕೆ ಏನು ಅಂದ್ರೆ, ನಮ್ಮ ಈ ಚಿಕ್ಕಮಗಳೂರನ್ನ ಕಾಯ್ತಿರೋ ತಾಯಿ ಈ ತಾಯಿ ಅನ್ನೋ ಒಂದು ನಂಬಿಕೆ ಇದೆ. ಇಲ್ಲಿ ಭಕ್ತಿಯಿಂದ ಬಂದ್ರೆ ಭಕ್ತರ ಎಲ್ಲ ಕಷ್ಟಗಳನ್ನ ಪರಿಹರಿಸ್ತಾಳೆ ತಾಯಿ. ನಮ್ಮ ಕಾಯ್ತಾರ ದೇವಿಯು. ಈ ಆಕ್ಚುಲಿ ಇದು ಎಂಡಿಂಗ್ ಟೈಮಲ್ಲಿ ಬಂದಿದ್ದೀವಿ ನಾವು. ಆಕ್ಚುಲಿ ಫೀಲ್ ಆಗ್ತಾ ಇದೆ, ಇನ್ನೊಂದು ವರ್ಷ ಕಾಯ್ಬೇಕು ಈ ದರ್ಶನಕ್ಕೋಸ್ಕರ. ದೇವಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾವು ಈ ಸಂದರ್ಭ.
ಹತ್ತಿ ಇಳಿತಾ ಇದೀವಿ ಗಾಯ್ಸ್.
ಆರಾಮಾಗಿದೆ ದರ್ಶನ, ಒಳ್ಳೆ ತಂಪು, ಮೈಯೆಲ್ಲ ತಂಪು. ಒಂದ್ ಸ್ವಲ್ಪ ಮಳೆ ಬಿದ್ರೆ ಎಲ್ಲರಿಗೂ ಒಂಪು.
ಅಂಪು.
ತುಂಬ ಕಾಲು ಜಾರ್ತಿತ್ತು ಗಾಯ್ಸ್. ಈ ಅಜ್ಜಿ ಅವ್ರ ಗಂಡನ ಬೈತಿತ್ತು ಗಾಯ್ಸ್, ಬಿಟ್ಟೋಯ್ದಿ ಅಂತ.
ತುಂಬಾ ಜಾರ್ತಿದೆ ಗಾಯ್ಸ್. ಹೌದೌದು. ಹಲೋ ಗಾಯ್ಸ್, ಇಳಿತಾ ಇದೀವಿ ಎಂಡ್ ಆಫ್ the peak.
ತಾಯಿ ಎಲ್ರಿಗೂ ಒಳ್ಳೇದ್ ಮಾಡು, ಬೇಗ ದರ್ಶನ್ ರಿಲೀಸ್ ಆಗ್ಲಿ.
ಜೈ ಡಿ ಬಾಸ್.
ಕೆಳಗಡೆ ಇಳಿದು ದೇವಿರಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ವು ಗಾಯ್ಸ್ ಕೆಳಗೆ.
ನೋಡಿ ಗಾಯ್ಸ್, ಇದೇ ದೇವಸ್ಥಾನ, ದೇವಿರಮ್ಮನ ದೇವಸ್ಥಾನ. ನೋಡಿ ಗಾಯ್ಸ್, ಡೆಕೋರೇಷನ್ ಸಕ್ಕತ್ತಾಗಿ ಮಾಡಾರೆ. ಹತ್ತೋ ಇದ್ರು ಬೆಟ್ಟಕ್ಕೆ ಗಾಯ್ಸ್ ಇವರು ಬಾಲೂಜಿ.
ಇದೆಲ್ಲ ನೆನ್ ಒಂಚೂರು ಕೈಯಾಗ ನಡಿ ಕಂದ.
ದೇವಿರಮ್ಮನ ದೇವಸ್ಥಾನ ಬಾಗ್ಲು ತೆಗ್ದಿರಲಿಲ್ಲ, ಹಂಗೆ ಕೈ ಮುಗ್ದಿ ಹೋಯ್ತಾ ಇದೀವಿ ಹೋಯ್ತಾ ಇದೀವಿ ಗಾಯ್ಸ್. ಬನ್ನಿ ಬಾಲು ಗಾಯ್ಸ್. ಗಾಯ್ಸ್, ದೇವಿರಮ್ಮನ ದೇವಸ್ಥಾನ ಹಿಂದೆಗಡೆ ಬಸವಣ್ಣ, ದೊಡ್ಡ ಬಸವಣ್ಣ.
ಕಾಣಿಸೈತಂತ ಅದಕ್ಕೆ ಆರತಿ ಬೆಳಗ್ತಾರೆ ಗಾಯ್ಸ್. ನೋಡಿ ಗಾಯ್ಸ್, ಜ್ಯೋತಿ ಅದೇ ಗಾಯ್ಸ್. ಈಗ ಹೋಯ್ತಾ ಇದೀವಿ ಗಾಯ್ಸ್ ಎಲ್ಲ. ಜಾಗ ಇಲ್ಲ ಗಾಯ್ಸ್, ನಾವ್ ಡಿಕ್ಕಿಲ್ ಕುಂತಿದೀವಿ ಇಬ್ರು. ಹಾಯ್ ಗಾಯ್ಸ್, ನಮ್ ಬಾಲೋಣ ಆದರ್ಶನ ಇಳಿತಾರೆ. Bye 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 tata bye bye.
ಇಬ್ಬರನ್ನು ಬಿಟ್ಟು ಮನೆಗೆ ಹೋಯ್ತಾ ಇದ್ವು ಗಾಯ್ಸ್.
ಮನೆಗೆ ಬಂದು ಗಾಯ್ಸ್, ಎಲ್ಲ ಹತ್ತಿ ಇಳ್ದು ಮನೆಗೆ ಬಂದು ಗಾಯ್ಸ್. ವ್ಲಾಗ್ ಚೆನ್ನಾಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Bye bye guys, next vlog ಸಿಗೋಣ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.